ಹೇಮಾ, ಏ ಹೇಮಾ,
ಇದೇನು ಸ್ವಾಮಿ, ನಿಮ್ಮ ಮೈಕೈಯೆಲ್ಲ ರಕ್ತವಾಗಿದೆ. ಶೇ ಸ್ವಾಮಿ, ಏನಾಯ್ತಂತ ಬೇಗ ಹೇಳಿ.
ಹೇಮಾ, ಈ ಊರ ಶ್ರೀಮಂತನಾದ ನರನಾಗ ಈ ಬಡ ಹೇಮಂತನಿಗೆ ಮನ ಬಂದಂತೆ ಹೊಡೆದು ಕಳಿಸಿದ ಹೇಮಾ, ಹೊಡೆದು ಕಳಿಸಿದ.
ಸ್ವಾಮಿ, ನೀವೇನು ಹೇಳ್ತಾ ಇದ್ರ? ನನಗೊಂದು ಅರ್ಥ ಆಗುತ್ತೇ ಇಲ್ಲ. ಶೇ ಸ್ವಾಮಿ, ಏನಾಯ್ತು ಅಂತ
ಹೇಳುತ್ತೇನೆ ಹೇಮಾ, ಹೇಳುತ್ತೇನೆ. ಆ ನರನಾಗನ ಹೊಲದಲ್ಲಿ ನಮ್ಮ ಜೋಡೆತ್ತುಗಳು ಜೋಳದ ಫಸಲು ನಾಶ ಮಾಡವೆಂದು ಈ ರೀತಿ ಹೊಡೆದಿದ್ದಾನೆ ಹೇಮಾ, ಈ ರೀತಿ ಹೊಡೆದಿದ್ದಾನೆ.
ಅಯ್ಯೋ ದೇವರೇ, ನಾನೇನು ಬಡಲಿ, ನನ್ನ ಮೈದ್ನ ರಾಜೇಂದ್ರ ಕೂಡ ಮನೆಯಲ್ಲಿಲ್ಲ. ಸ್ವಾಮಿ, ಬೇಗ ನಡೆಯರಿ, ಆಸ್ಪತ್ರೆ ಹೋಗೋಣ.
ಬೇಡ ಹೇಮಾ, ಬೇಡ
ಸ್ವಾಮಿ, ಸುಮ್ಮನೆ ಬನ್ನಿ, ಈ ರೀತಿ ಹಠ ಮಾಡಬೇಡಿ, ರಕ್ತ ತುಂಬ ಹೋಗ್ತಾ ಇದೆ.
ಬೇಡ ಹೇಮಾ, ಮೊದಲು ನನ್ನ ತಮ್ಮ ರಾಜೇಂದ್ರ ಮುಂಗೋಪಿ ಈ ವಿಷಯ ಅರಿತು ಅನವತ್ತಕ್ಕೆ ಅವಕಾಶ ಮಾಡಿಕೊಡಬೇಡ ಹೇಮಾ, ಮಾಡಿಕೊಡಬೇಡ.
ಅಯ್ಯೋ, ನಾನೇನು ಬಡಲಿ, ನನಗೇನು ಮಾಡಬೇಕಂತ ತೋರಿಸ್ತಾ ಇಲ್ಲ ನನಗೆ.
ಹೇಮಾ, ಒಳಗೆ ಹೋಗಿ ಸ್ವಲ್ಪ ಅರಿಶಿಣ ತೆಗೆದುಕೊಂಡು ಬಾ, ಆದ ಗಾಯಕ್ಕೆ ಹಚ್ಚುವಂತೆ.
ಆಯ್ತು ಸ್ವಾಮಿ, ತರುತ್ತೇನೆ.
ಸ್ವಲ್ಪ ಸ್ವಲ್ಪ ಬೇಗ ಬಾ, ನೋವು ತಡೆದುಕೊಳ್ಳಕ್ಕಾಗ್ತಿಲ್ಲ. ಹೇಮಾ ಬೇಗ ಬಾ. ಅಯ್ಯೋ ಅಮ್ಮ ಉರಿ ನೋವು, ಬೇಗ ಬಾ ಹೇಮಾ. ಅಯ್ಯೋ ಉರಿ ನೋವು, ಅಯ್ಯೋ ಬೇಗ ಬಾ ಹೇಮಾ, ನೋವು ತಡೆದುಕೊಳ್ತಾ ಇಲ್ಲ. ಅಯ್ಯೋ ಅಮ್ಮ ಉರಿ, ಅಯ್ಯೋ
ಸ್ವಾಮಿ, ಹಾಗಿದ್ರೆ ನಿಮ್ಮ ಶರ್ಟನ್ನು ಬಿಚ್ಚಿ ನಾನೇ ಹಚ್ಚುತ್ತೇನೆ.
ಹೇಮಾ, ಅಲ್ಲೇ ಸ್ವಲ್ಪ ಕೆಳಗಡೆಗೆ ಹಚ್ಚು, ಅಲ್ಲೇ ನೋವು.
ಆಯ್ತು ಸ್ವಾಮಿ.
ಅಯ್ಯೋ ಉರಿ, ಅಯ್ಯೋ ಅಮ್ಮ ನೋವು.
ಸ್ವಾಮಿ, ಮತ್ತೆ ಎಲ್ಲಿ ನೋಯಿದೆ? ಮತ್ತೆ ಹಚ್ಚುತ್ತೇನೆ.
ಅಲ್ಲೇ ಸ್ವಲ್ಪ ಕೆಳಗಡೆಗೆ ಹಚ್ಚು ಹೇಮಾ. ಅಯ್ಯೋ ಅಮ್ಮ ಉರಿ, ಅಯ್ಯೋ.
ಗಂಡು ಮೆಟ್ಟಿದ ನಾಡು ಗಂಡುಗಲೆಗಳ ಬೀಡು, ಗಂಡು ಮೆಟ್ಟಿನ ನಾಡು ಗಂಡುಗಲೆಗಳ ಬೀಡು.
ಅಣ್ಣ, ಇದೇನಿದು ನಿನ್ನ ಮೈ ಕೈಗಳೆಲ್ಲ ರಕ್ತ? ಅಣ್ಣ ಹೇಳಣ್ಣ, ಏನಾಯ್ತೆಂದು.
ಮೈದ್ರ ರಾಜು, ಆ ನಾಗೇಂದ್ರ ಹೊಲ ಇಡು ನಮ್ಮ ಜೋಡಿ ಎತ್ತೆಲ್ಲ ನಾಶ ಮಾಡ್ತವಂತೆ. ಅದಕ್ಕೆ ತಿಮ್ಮಣ್ಣ ನಾವು ಸಿಕ್ಕಂತೆ ಹೊಡೆದು ಕಳಿಸಿದ್ದಾರ ಮೈದನ.
ಬೇಡ ಹೇಮಾ, ಹೇಳಬೇಡ.
ಅಣ್ಣ ನೀನು ಸುಮ್ಮನಿರು. ಅತ್ತಿಗೆ ಅದೇನಂತ ನೀವು ಹೇಳಿ.
ದೊಡ್ಡ ಬೈದ್ರ, ಅದೇನಾದ್ರೆ ತಿಮ್ಮಣ್ಣ ಇವತ್ತು ಬೆಳಿಗ್ಗೆ ಜೋಡಿ ಎತ್ತು ತೆಗೆದುಕೊಂಡು ಹೋಗುವಾಗ ಆ ನಾಗೇಂದ್ರ ಹೊಲ ಎಲ್ಲ ನಾಶ ಮಾಡ್ತಾರಂತೆ. ಅದಕ್ಕೆ ನಿಮ್ಮ ಅಣ್ಣನ ಮನಸಾರೆ ಹೊಡೆದು ಕಳಿಸಿದ್ದನ ಪಾಪಿ.
ಲೇ ಮಗನೇ ನರನಾಗ, ಏನು ಅರಿಯದ ನನ್ನ ಪ್ರಾಣಕ್ಕೆ ಪ್ರಾಣವಾದ ನನ್ನ ಅಣ್ಣನನ್ನು ರಕ್ತ ಬರುವಂತೆ ಹೊಡೆದು ಕಳಿಸಿರುವೆಯಾ ಮಗನೇ? ಎಂದು ಈ ಭೂಮಿಯ ಮೇಲೆ ನೀನಿರಬೇಕು, ಇಲ್ಲ ನಾನಿರಬೇಕು. ಎರಡರಲ್ಲಿ ಒಂದು ತೀರ್ಮಾನವಾಗಲೇಬೇಕು. ಬಂದೆ ಮಗನೇ ಈ ನನ್ನ ವೀರ ಪರಶುನೊಂದಿಗೆ.
ನಿಲ್ಲು ರಾಜೇಂದ್ರ, ಆವೇಶ ಪಡಬೇಡ, ಸ್ವಲ್ಪ ಸಮಾಧಾನದಿಂದ ಇರು.
ಸಮಾಧಾನ ಸಮಾಧಾನ ಸಮಾಧಾನ. ಇನ್ನೆಲ್ಲಿ ಸಮಾಧಾನಣ್ಣ ಈ ರಾಜೇಂದ್ರನಿಗೆ? ನಿಮ್ಮನ್ನು ಸಾಯುವವರೆಗೆ ಹೊಡೆದಿದ್ದಾನೆ, ಅದನ್ನು ಕಂಡು ಚಂಡನಂತೆ ಸುಮ್ಮನಿರಲ್ಲಣ್ಣ, ಎಂದಿಗೂ ಸಾಧ್ಯವಿಲ್ಲ.
ಬೈದ್ರ, ನಿಮ್ಮ ಅಣ್ಣ ಹೇಳೋ ಮತ್ತು ಸ್ವಲ್ಪ ಕೇಳಪ್ಪ. ಯಾಕಂದ್ರೆ ಆ ನಾಗೇಂದ್ರ ಕೆಟ್ಟ ಇಷ್ಟ ಸರ್ಪ ಐತಂತೆ. ಮುಂದಿನ ಹೆಚ್ಚು ಕಡಿಮೆ ಆದ್ರೆ ಖಂಡಿತ ನಾ ಬದುಕುದಿಲ್ಲಪ್ಪ, ಬದುಕುವುದಿಲ್ಲ.
ಅತ್ತಿಗೆ ಎಂತ ಮಾತನ್ನಾಡಿದಿರಿ? ಈ ನಿಮ್ಮ ಮೈದುನ ಕೈಲಾಗದ ಹೇಡಿ ಎಂದು ತಿಳಿದಿರುವೆಯಾ? ಇಲ್ಲ ಅತ್ತಿಗೆ, ಇಲ್ಲ. ನೀವು ಕೊಟ್ಟ ಕೈ ತುತ್ತಿನಿಂದ ನನ್ನ ತೋಳಿನಲ್ಲಿ ಬಲವಿದೆ. ಆ ಪರಶಿವನ ಶಕ್ತಿ ಸಾಮರ್ಥ್ಯ ಹೊತ್ತು ನಿಂತ ವೀರಾದಿ ವೀರ ಈ ರಾಜೇಂದ್ರ. ಆ ವಿಷ ತುಂಬಿದ ಘಟ ಸರ್ಪವನ್ನು ಈ ನನ್ನ ಪರಶಿವನಿಂದ ತುಂಡರಿಸಿ ಎಡಮರಿಗೆ ಕಟ್ಟಿ ಆಕಾಶದ ಹೊತ್ ಆಕಾಶದತ್ತ ಹೊತ್ತು ಒಯ್ದು ವಿಷ ಕಕ್ಕಿಸಲು ಬಂದ ಗುಡುಗು ಹೊಡೆದ ಗರುಡ ಈ ರಾಜೇಂದ್ರ.
ನೋಡು ತಮ್ಮ, ನಾವು ಬಡವರು, ಅವರು ಶ್ರೀಮಂತರು. ಎಷ್ಟೇ ಆದರೂ ಹಣವಿದ್ದವರು. ಅವರೊಂದಿಗೆ ಜಗಳ ಆಡುವುದು ಒಂದೇ, ಬಂಡಿಗೆ ತಲೆ ಚಚ್ಚಿಕೊಳ್ಳುವುದು ಒಂದೇ.
ಅಣ್ಣ, ನಾನೆನ್ನು ಹಾಲು ಕುಡಿಯುವ ಹಸುಗೂಸೆಂದು ತಿಳಿದಿರುವೆಯಾ? ಅಣ್ಣ, ಇಂಥ ನೂರು ಬಂಡೆಗಳು ಬಂದರೂ ನನ್ನ ಸೇಡೆಂಬ ಕಿಡಿಯ ಹೊಡೆತಕ್ಕೆ ಬಡಿದು ಕಾಲಡಿಯಲ್ಲಿ ಬಿದ್ದು ಪುಡಿಯಾಗಿ ಹೋಗುವರು.
ದೊಡ್ಡ ಬೈದ್ರ, ದುಷ್ಟರ ಕಂಡು ದೂರ ಅಂತ ಬಲ್ಲವರು ಹೇಳ್ತಾರೆ. ಅಂತ ಪಾಪಿ ಕೊಂದು ನೀನೇಕೆ ಜೈಲು ಸೇರ್ತಾ ಇದೆಯಪ್ಪ? ಬೇಡ, ಬಿಟ್ಟು ಬಿಡು ಹಠವನ್ನು.
ಅತ್ತಿಗೆ, ಹಠ ಬಿದ್ದರೂ ಘಟ ಸಾಧಿಸದೆ ಬಿಡುವನಲ್ಲ ಈ ರಾಜೇಂದ್ರ. ಅವನ ರುಂಡ ಮುಂಡಗಳನ್ನು ಚೆಂಡಾಡಿದಾಗಲೇ ಈ ನಿನ್ನ ಮೈದುನ ರಾಜೇಂದ್ರನ ಆತ್ಮಕ್ಕೆ ಶಾಂತಿ. ತಡೆಯದಿರೋ ಅತ್ತಿಗೆ ಈ ನಿನ್ನ ಮೈದುನನನ್ನು.
ತಮ್ಮ ರಾಜೇಂದ್ರ, ನಿಲ್ಲು. ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದ ಆದರೆ ಈ ನಿನ್ನ ಅಣ್ಣನ ಮೇಲೆ ಆಣೆಯಾಗಿದೆ.
ಅಣ್ಣ, ಅಣ್ಣ, ಆಣೆ ಇಟ್ಟು ಎಂತ ದೊಡ್ಡ ತಪ್ಪು ಮಾಡಿಬಿಟ್ಟಿ. ಹಠ ತೊಟ್ಟ ಹುಲಿಯನ್ನು ಸಂಬಂಧದ ಸರಪಳಿಯಿಂದ ಕಟ್ಟಿ ಹಾಕಿದೆ. ಆ ಗೋಮುಖ ವ್ಯಾಘ್ರರನ್ನು ಜೀವದಿಂದ ಉಳಿಸಲಾರೆ. ನಿನ್ನ ಆಣೆ ವಾಪಸ್ ಪಡೆದುಕೋ ಅಣ್ಣ, ವಾಪಸ್ ಪಡೆದುಕೋ.
ಡೋಡು
ತಮ್ಮ ರಾಜೇಂದ್ರ, ಇಂದು ನಿನ್ನ ಅಣ್ಣನ ಮಾತು ಮೀರಿ ಹೋಗುತ್ತೇನೆಂದು ನಿರ್ಧಾರಗೈದರೆ ನನ್ನ ಹೆಣದ ಮೇಲೆ ಎತ್ತಿಟ್ಟು ದಾಟಿ ಹೋಗು. ಇದೇ ಈ ನಿನ್ನ ಅಣ್ಣನ ಕೊನೆಯ ಮಾತು.
ಅಣ್ಣ, ಎಂತ ಕಠೋರ ನುಡಿಯನ್ನು ನುಡಿದೆ ಅಣ್ಣ. ನಿನ್ನ ಹೆಣ ದಾಟಿ ಹೋಗುವಷ್ಟು ಕ್ರೂರಿ ಎಂದು ತಿಳಿದಿರುವೆಯ ಅಣ್ಣ. ನೀನು ರಕ್ತದ ಮಡುವಿನಲ್ಲಿ ಇರೋದನ್ನು ಕಂಡು ನನ್ನ ರಕ್ತ ಕಣಕಣದಲ್ಲಿ ಕೆರಳಿತು ಕ್ರೋಧ ಅಗ್ನಿಯ ಜ್ವಾಲೆ. ಅದಕ್ಕೆ ಆ ವ್ಯಾಘ್ರನ ಮನೆಗೆ ಹೋಗಲು ನಿರ್ಧಾರ ಮಾಡಿದೆ ಅಣ್ಣ, ನಿರ್ಧಾರ ಮಾಡಿದೆ.
ಡೊಡು ಬೈದ್ರ ಡೊಡು ಬೈದ್ರ, ನೀನು ಅದು ಕೂಲ ಕೊಂಕಾಗದಂತೆ ಸಾಕಿ ಸಲುವಿದ್ದೇವೆ. ಅಂತದ್ರಲ್ಲಿ ಆ ಜೊತೆ ಹೊರೆತ ಮಾಡಕ್ ಹೋಗ್ತಾ ಇದೆ ಅಂದ್ರೆ ತಮ್ಮ ಕರುಳು ಕಿತ್ತಂತೆ ಆಗುತ್ತಪ್ಪ, ಕರುಳು ಕಿತ್ತಂತೆ ಆಗುತ್ತಾ ಇದೆ.
ಅತ್ತಿಗೆ, ಅತ್ತಿಗೆ, ನಿಮ್ಮ ನೆರಳಿಗೆ ಸಹ ನೋವಾದ್ರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ನನ್ನಲ್ಲಿಲ್ಲ ಅತ್ತಿಗೆ, ನನ್ನಲ್ಲಿಲ್ಲ.
ತಮ್ಮ ರಾಜೇಂದ್ರ, ಎಲ್ಲಿ ನಮಗೆ ಮಕ್ಕಳಾದರೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಗುತ್ತದೆಂದು ತಿಳಿದು ಆಪರೇಷನ್ ಮಾಡಿಸಿ ಬಂಜೆ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ಬಾಳುತ್ತಿದ್ದಳಪ್ಪ ಈ ನಿನ್ನ ಅತ್ತಿಗೆ.
ಅಣ್ಣ, ಅತ್ತಿಗೆ, ಈ ನಿನ್ನ ತಮ್ಮನ ಮೇಲೆ ಎಷ್ಟೊಂದು ಪ್ರೀತಿ, ಕರುಣೆ, ವಾತ್ಸಲ್ಯ. ನಿಮ್ಮ ಋಣ ಏಳೇಳು ಜನ್ಮವೆತ್ತಿ ಬಂದರೂ ತೀರಿಸಲಾಗದು ಅತ್ತಿಗೆ, ತೀರಿಸಲಾಗದು.
ಮೈದ್ರ, ನಾವು ಅಷ್ಟೇ ಅಪ್ಪ. ನಿನ್ನಂತ ಮೈದ್ರ ಪಡೆಯಬೇಕಾದ್ರೆ ಯಾವ ಜನ್ಮ ಪುಣ್ಯ ಮಾಡ್ತೀವೋ ನಾವು ಕಾಣಿವು. ಅಂದಾಗೆ ನೀನಿಲ್ಲದೆ ನಮ್ಮ ಪ್ರಾಣ ಕೂಡ ಇರೋದಿಲ್ಲಪ್ಪ. ನೀನಿನ ಪ್ರಾಣ.
ಅಣ್ಣ ಅತ್ತಿಗೆ, ತಂದೆ ನೀವೇ, ತಾಯಿ ನೀವೇ, ನಿಮ್ಮನ್ನು ಬಿಟ್ಟು ಬೇರೆ ಪ್ರಪಂಚವೇ ಇಲ್ಲ ನನಗೆ. ಅಣ್ಣ ಅತ್ತಿಗೆ, ಈ ಜೀವ ನಿಮಗೆ, ಈ ದೇಹ ಮಣ್ಣಿಗೆ. ನನ್ನ ಕೊನೆ ಉಸಿರಿರುವವರೆಗೂ ನಿಮ್ಮಿಬ್ಬರನ್ನು ನನ್ನ ಕಣ್ಣು ರೆಪ್ಪೆಲ್ಲಿಟ್ಟು ಕಾಪಾಡುತ್ತೇನೆ ಅಣ್ಣ, ಕಾಪಾಡುತ್ತೇನೆ.
ಸಹೋದರ ರಾಜೇಂದ್ರ, ಇಂದು ನಾವು ಮುಂದೆ ನೀನು, ಇಂದು ನಾವು ಮನೆಯಲ್ಲಿ, ಮುಂದೆ ನಾಳೆ ನೀನು, ಮುಂದೆ ಬಾಳಿಯ ಬದುಕಬೇಕು ನೀನು. ನಂದಾದೀಪವಾಗಬೇಕಪ್ಪ, ನಂದಾದೀಪವಾಗಬೇಕು.
ಅಣ್ಣ, ಅದೆಲ್ಲ ಇರಲಿ, ಮೊದಲು ಆಸ್ಪತ್ರೆಗೆ ಹೋಗೋಣ ಬನ್ನಿ.
ತಮ್ಮ, ಹಸಿ ಅರಿಶಿಣ ಒರೆಸಿಕೊಂಡಿದ್ದೇನೆ, ತಾನಾಗೇ ವಾಸಿಯಾಗುತ್ತದೆ.
ಹೌದು ಸ್ವಾಮಿ. ಸ್ವಾಮಿ, ಅದಿರಲಿ, ಮೈದ್ರ ಕರೆದುಕೊಂಡು ನೀವು ಹೋಗಿ ತೋರಿಸ್ಕೊಂಡು ಬನ್ನಿ.
ತಮ್ಮ, ಹಸಿ ಅರಿಶಿಣ ಒರೆಸಿಕೊಂಡಿದ್ದೇನೆ, ತಾನಾಗೇ ವಾಸಿಯಾಗುತ್ತದೆ. ಹಾ ಏಮ, ರಾಜೇಂದ್ರನಿಗೆ ಸ್ನಾನಕ್ಕೆ ನೀರಿಡು ಹೋಗು.
ಆಯ್ತು ರೀ.
ಹಾಗೆ ಅಡಿಗೆ ಮಾಡು, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ.
ಸರಿ, ನಿಮಗೂ ಕೂಡ ಇಡ್ತೇನೆ, ಬನ್ನಿ ಮೈದ್ರ.
ಸರಿ ಅತ್ತಿಗೆ, ಹೋಗೋಣ ಬನ್ನಿ.
ನಡಿಯಪ್ಪ, ನಿಮ್ಮನ್ನ ಕರೆದುಕೊಂಡು ಒಳಗಡೆ ಹೋಗೋಣ.
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science B S C Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in O T Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಒಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ.
ಡಾಕ್ಟರ್ ಎಸ್ ಸಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.